ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಇದು ಪ್ರಾಕ್ಟಿಕಲ್ palmistry ಅಂದರೆ ಪ್ರಾಯೋಗಿಕ ಹಸ್ತ ಸಾಮುದ್ರಿಕದ ಮೂರನೇ ವಿಡಿಯೋ ಅಂತ ಕಾಣಿಸ್ತದೆ. ಇದರಲ್ಲಿ ನಾವು ಇವತ್ತು ಈ ನಮ್ಮ ಒಂದು ಈ ಹಸ್ತದಲ್ಲಿ ಬರುವಂಥ ಒಂದು ಪರ್ವತಗಳು ಅಂದರೆ ಈ ಹಸ್ತದಲ್ಲಿ ಕೆಲವು ಪರ್ವತಗಳಂತ ಇದೆ. ಪರ್ವತಗಳಂತ ಹೇಳಿದರೆ ಈಗ ಈ ಪ್ರತಿ ಬೆರಳುಗಳ ಕೆಳಗೆ ಬರುವಂಥ ಒಂದು ದಿಬ್ಬ ಇದೆಯಲ್ಲ, ಇಲ್ಲಿ ನೋಡಿ. ಈಗ ಉದಾಹರಣೆಗೆ ಇದು ಬೆರಳು, ಇದು ತೋರು ಬೆರಳು, ಇದರ ಕೆಳಗಡೆ ಈ ಥರ ಇದಿದೆಯಾ ನೋಡಿ, ಒಂಥರ ಉಬ್ಬಿರುತ್ತೆ ನೋಡಿ, ಇದು ಪರ್ವತ ಅಂತ ಕರಿತೀವಿ. ಇದು ನಿಮಗೆ ಬುಕ್ಕಲ್ಲೆಲ್ಲ ನಿಮಗೆ ಕರೆಕ್ಟಾಗಿ ಸ್ಟಡಿ ಮಾಡಿದ್ರೆ ಗೊತ್ತಾಗಲ್ಲ. ಆ ಕಾರಣ ನಾನು ನಿಮಗೆ ಇವತ್ತು ಪ್ರಾಕ್ಟಿಕಲ್ ಆಗಿ ಒಂದು ಹಸ್ತದ ಮೂಲಕ ನಿಮಗೆ ತೋರಿಸ್ತಿದ್ದೇನೆ ನೋಡಿ. ಇದರ ಯಾವುದೇ ಒಂದು ಬೆರಳುಗಳ ಕೆಳಗಿರುವಂಥ ಒಂದು ಪರ್ವತವನ್ನು ದಿಬ್ಬ ಅಂತ ಕರೀತಾರೆ ನೋಡಿ. ಇಲ್ಲಿ ಕೆಳಗಿರುವಂಥದ್ದು ಈ ಒಂದು ಸರಳಲ್ಲಿರೋದು ದಿಬ್ಬ. ಇದಕ್ಕೆ ನಾವು ಒಂದು ಪರ್ವತ ಅಂತ ಕರಿತೀವಿ, ಆಯಾಯ ಬೆರಳುಗಳ ಪರ್ವತ. ಉದಾಹರಣೆಗೆ ಇದು ಕಿರುಬೆರಳು, ಕಿರುಬೆರಳು ಇಲ್ಲಿ ಇದಿಷ್ಟು ಬರೋದು ಪರ್ವತ, ಇದು ಇಲ್ಲಿ ಬರೋದು ಪರ್ವತ, ಇದು ಪರ್ವತ, ಇಲ್ಲಿ ಇದರ ಕೆಳಗೆ ಬರೋದು ಅದು ಪರ್ವತ. ಈ ಪರ್ವತ ಅಂತ ಹೇಳಿದ್ರೆ ಅದು ಯಾಕೆ ವಿಶೇಷ ಅಂತ ಹೇಳಿದ್ರೆ, ಇದು ತುಂಬ ಚೆನ್ನಾಗಿ ಬೆಳವಣಿಗೆ ಇದ್ದರೆ ಅದು ನಿಮಗೆ ಆ ಗ್ರಹಗಳ ಒಂದು ಫಲವನ್ನು ಜಾಸ್ತಿ ಕೊಡ್ತದೆ. ಅಂದರೆ ಆ ಒಂದು ಗ್ರಹಗಳ ಫಲವನ್ನು ಜಾಸ್ತಿ ಕೊಡ್ತದೆ ಅಂತ ಹೇಳ್ಬೋದು. ಉದಾಹರಣೆಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಬೆರಳುಗಳನ್ನು ಪರಿಚಯ ಮಾಡ್ಕೊಳ್ಳೋಣ. ಇದು ಹೆಬ್ಬೆರಳಿದು ಆಯಿತಾ, ಇದು ತೋರು ಬೆರಳು, ಇದು ಮಿಡ್ಲ್ ಫಿಂಗರ್ ಮಧ್ಯದ ಬೆರಳು, ಇದು ಉಂಗುರ ಬೆರಳು, ಇದು ಕಿರು ಬೆರಳು. ಈಗ ಈ ಬೆರಳುಗಳಂತ ಹೇಳಿದ್ರೆ ಈ ಪ್ರತಿಯೊಂದು ಬೆರಳಿಗೂ ಗ್ರಹಗಳದ್ದು ಆಡಳಿತ ಇದೆ. ಈ ಬೆರಳಿದೆ ನೋಡಿ ಹೆಬ್ಬೆರಳು, ಇದು ಶುಕ್ರನ ಬೆರಳಿದು. ಈ ಬೆರಳಿದೆ ನೋಡಿ, ಇದು ಗುರುವಿನ ಬೆರಳಿದು, ತೋರು ಬೆರಳಿದೆಯಲ್ಲ ಗುರುಗ್ರಹದ ಬೆರಳಿದು. ಇದು ಮಿಡ್ಲ್ ಫಿಂಗರು ನಮ್ಮ ಶನಿ ಗ್ರಹದ ಬೆರಳಿದು, ಮಿಡ್ಲ್ ಫಿಂಗರ್. ಇದಿದೆಯಲ್ಲ ಈ ಕಿರುಬೆರಳು ಪಕ್ಕದಲ್ಲಿರುವಂಥದ್ದು ರಿಂಗ್ ಫಿಂಗರ್ ಇದೆಯಲ್ಲ, ಇದು ಸೂರ್ಯಗ್ರಹದ ಬೆರಳು. ಇದು ಬುಧನ ಬೆರಳಿದು, ಈ ಬೆರಳಿದೆ ನೋಡಿ, ಇದು ಬುಧನ ಬೆರಳು. ಈಗ ನಾವು ಪರ್ವತಗಳನ್ನು ಯಾವ ಥರ ಒಂದು ಗುರುತಿಸೋದು ಅಂತ ಹೇಳಿದ್ರೆ, ಉದಾಹರಣೆಗೆ ಇದು ಶುಕ್ರನ ಬೆರಳಿದು. ಆಮೇಲೆ ನಾವು ಪರ್ವತಗಳನ್ನು ಗುರುತಿಸೋದು ಯಾವ ಥರ ಅಂತ ಹೇಳಿದ್ರೆ, ಈ ಹೆಬ್ಬೆರಳಿನ ಕೆಳಗಡೆ ಇದೆಯಲ್ಲ, ಇದನ್ನು ಶುಕ್ರ ಪರ್ವತ ಅಂತ ಕರೀತಾರೆ. ಈ ಥರ ಬಂದು ಇಲ್ಲಿ ಕೆಳಗಡೆ ಇಷ್ಟು ರೌಂಡ್ ಇದೆ ನೋಡಿ, ಇದು ಒಂದು ಶುಕ್ರನ ಪರ್ವತ, ಇದು ಒಂದು ಶುಕ್ರನ ಪರ್ವತ ಇದು.
ಇದಿಷ್ಟು ಇದಿದೆಯಲ್ಲ ಹೆಬ್ಬೆರಳ ಕೆಳಗಡೆ ಇರೋದು, ಇದು ಶುಕ್ರನ ಪರ್ವತ ಇದು. ಆಮೇಲೆ ಇದು ನಮ್ಮದು ಇದಿದೆಯಲ್ಲ ತೋರುಬೆರಳು, ಇದರ ಕೆಳಗಡೆ ಇರುವಂಥದ್ದು ಗುರುವಿನ ಪರ್ವತ. ಇದಿಷ್ಟು ಸರೌಂಡಿಂಗ್ ಇದೆಯಲ್ಲ, ಇದು ಗುರುವಿನ ಪರ್ವತ. ಇದು ಶನಿ ಬೆರಳು, ಇದರ ಕೆಳಗಡೆ ಇರೋದು ಇಷ್ಟು ಇರೋದು ಶನಿ ಪರ್ವತ. ಆಮೇಲೆ ಇದ್ರ ಕೆಳಗಡೆ ಇರೋದು ರವಿ ಪರ್ವತ, ಇದ್ರ ಕೆಳಗಡೆ ಇರೋದು ಬುಧ ಪರ್ವತ. ಇದು ಇಲ್ಲಿ ನೋಡಿ, ಇದಿಷ್ಟು ಪರ್ವತಗಳು. ಇದು ಶುಕ್ರನ ಪರ್ವತ, ಇದು ಗುರುವಿನ ಪರ್ವತ, ಇದು ಶನಿ ಪರ್ವತ, ರವಿ ಪರ್ವತ, ಬುಧ ಪರ್ವತ. ಆಮೇಲೆ ಇದು ಪ್ರೊಡಕ್ಷನ್ ಮಾಡುವಾಗ ಇದು ಒಂದು ತುಂಬ ಒಂದು ಉಬ್ಬಿದರೆ, ಕರೆಕ್ಟಾಗಿ ಒಂದು ಒಂದು ಬೆಳೆದಿದ್ದರೆ ಇದು ಅವರದ್ದಲ್ಲಿ ಶುಕ್ರ ಚೆನ್ನಾಗಿದೆ ಅಂತ ಅರ್ಥ ಇದು. ನಂತರ ಈ ಬೆರಳಲ್ಲಿ ಬುಡದಲ್ಲಿ ಏನಾದರೂ ತುಂಬ ಒಂದು ಬೆಳೆದಿದ್ದರೆ, ಉಬ್ಬಿದರೆ ಅದು ಗುರು ಚೆನ್ನಾಗಿದ್ದಾನೆ ಅಂತ ಅರ್ಥ. ಇದೇನಾದರೂ ತುಂಬ ಬೆಳೆದಿದ್ದರೆ ಶನಿ ಚೆನ್ನಾಗಿದ್ದಾನೆ ಅಂತ ಅರ್ಥ. ಆದರೆ ಇದು ನಿಜವಾಗಿ ಇದು ಬೆಳೆದಿರಬಾರ್ದು, ಕೆಳಗಡೆ ಹೋಗಿದ್ದರೆ ಒಳ್ಳೆಯದು. ಇದು ಬೆಳೆದಿದ್ದರೆ ರವಿ ಚೆನ್ನಾಗಿದ್ದಾನೆ ಜಾತಕದಲ್ಲ ಅಂತ ಅರ್ಥ. ಇದು ಚೆನ್ನಾಗಿದ್ದರೆ ಬುಧ ಬೆಳೆದಾನೆ ಅಂತ ಅರ್ಥ. ಅಂದರೆ ಯಾವುದು ಪರ್ವತ ಬೆಳೆದಿರ್ತದೋ ಉಬ್ಬಿರ್ತದೋ ಆ ಗ್ರಹಗಳು ಅವರಲ್ಲಿ. ಮತ್ತು ಉದಾಹರಣೆಗೆ ಇದೇನಾದರೂ ಒಂಥರ ತುಂಬ ಒಂದು ಉಬ್ಬಿರದೆ ಸ್ವಲ್ಪ ತುಂಬ ಒಂದು ಡೌನ್ ಥರ ಆಗಿದ್ದರೆ, ಅಂದರೆ ಈ ಒಂಥರ ಒತ್ತಿ ಹೋದ ಥರ ಇರ್ತದಲ್ಲ, ಆ ಥರ ಇದ್ದರೆ ಇದು ಶುಕ್ರ ತುಂಬ ವೀಕ್ ಇದ್ದಾನೆ ಅಂತ ಅರ್ಥ. ಇದು ಈ ಇದಿದೆಯಲ್ಲ, ಈ ಮೌಂಟ್ ಇದೆಯಲ್ಲ, ತುಂಬ ಒಂದು ಅಡಿ ಹೋಗಿರ್ತದೆ, ಒತ್ತಿ ಈ ಥರ ಒತ್ತಿ ಇರ್ತದೆ. ಈ ಥರ ಒತ್ತಿ ಇದ್ದರೆ ಅವರಿಗೆ ಶುಕ್ರ ತುಂಬ ವೀಕ್ ಇದ್ದಾನೆ ಅಂತ ಅರ್ಥ ಇದು. ನಂತರ ಇದು ಕೂಡ ಹಾಗೆ, ಇದು ಕೂಡ ಏನಾದರೂ ತುಂಬ ಒಂದು ಈ ಥರ ವೀಕ್ ಇದ್ದರೆ, ಕೆಳಗಡೆ ಹೋಗಿದ್ದರೆ ಅದು ಈ ಗುರು ತುಂಬ ಚೆನ್ನಾಗಿಲ್ಲ ಅಂತ ಅರ್ಥ ಅವರದ್ದು. ಮತ್ತು ಇದು ಒತ್ತಿ ಹೋಗಿದ್ದರೆ ಶನಿ ಚೆನ್ನಾಗಿಲ್ಲ ಅಂತ. ಆದರೆ ಇದು ಒತ್ತಿ ಹೋಗಿದ್ದರೆ ಒಳ್ಳೆಯದು. ಇದು ಒತ್ತಿಯೇ ಹೋಗಿದ್ದರೆ ಅವ್ರ ಜಾಗದಲ್ಲಿ ರವಿ ಚೆನ್ನಾಗಿಲ್ಲ ಅಂತ ಅರ್ಥ. ಇದು ಒತ್ತಿ ಹೋಗಿದ್ದರೆ ಬುಧ ಚೆನ್ನಾಗಿಲ್ಲ ಅಂತ ಅರ್ಥ ಇದು.